ಅಲ್ಲ, ಅದು ಎರಡೂ ಇರುತ್ತೆ, ಒಂದು ಇರುತ್ತೆ, ಅದು ಇರುತ್ತೆ.
ಏನು ತೊಂದರೆ ಆಗ್ತಾ ಇದೆ? ಯಾಕೆ ಈ ಪ್ರತಿಭಟನೆ?
ಸರ್, ಇವತ್ತು ರಾಜ್ಯ ಸರ್ಕಾರದ ಒಂದು ಅವೈಜ್ಞಾನಿಕ ತೀರ್ಮಾನದ ವಿರುದ್ಧ ಪ್ರತಿಭಟನೆಗೆ ಇಳಿದಿದೆ ಅಂಗನವಾಡಿ ಸಂಘಟನೆಗಳು. ಪ್ರಮುಖವಾಗಿ ಕಳೆದ 49 ವರ್ಷಗಳಿಂದ 3 ವರ್ಷದಿಂದ 6 ವರ್ಷದ ವಯೋಮಾನದ ಮಕ್ಕಳನ್ನ ನೋಡ್ಕೊಳ್ತಾ ಇರ್ತಕ್ಕಂಥ ಜವಾಬ್ದಾರಿ ಅಂಗನವಾಡಿ ಕೇಂದ್ರಗಳಿಗಿತ್ತು. ಆದ್ರೆ ಅಂತ ಒಂದು ಮಹತ್ವಪೂರ್ಣ ಜವಾಬ್ದಾರಿ ಮಾಡ್ತಾ ಇದ್ದಂತ ಅಂಗನವಾಡಿ ಕೇಂದ್ರಗಳ ಶಕ್ತಿಯನ್ನ ಕುಂದಿಸ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದು ಶಾಲೆಗಳಲ್ಲಿ LKG UKG ಆರಂಭ ಮಾಡೋ ಮುಖಾಂತರ ಇವತ್ತು ಶಿಕ್ಷಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ LKG UKG ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಶಿಕ್ಷಣ ಅಂತ ಉಳಿದಿಲ್ಲ. ಅದು ಅನೌಪಚಾರಿಕ ಶಿಕ್ಷಣ ಅಂತೇಳಿ LKG UKG ಕರೀತಾರೆ. ಅಂತ ಯಾವುದೋ ಒಂದು ಸಾಂವಿಧಾನಿಕವಾಗಿರ್ತಕ್ಕಂಥ ಮಾನ್ಯತೆ ಇಲ್ಲದೆ ಇರ್ತಕ್ಕಂಥ LKG UKGಗಳನ್ನ ಇವತ್ತು ಅಂಗನವಾಡಿಗಳಲ್ಲಿ ನಡೆಸಲಿಕ್ಕೆ ಈಗಾಗಲೇ ನಿರಂತರವಾಗಿ ಪ್ರಕ್ರಿಯೆ ನಡೀತಾ ಇದೆ. ಅದು ಅಂತ ಒಂದು ಸಿದ್ಧ ವ್ಯವಸ್ಥೆ ಇರ್ತಕ್ಕಂಥ ಅಂಗನವಾಡಿಗಳನ್ನ, ಆ ಮಕ್ಕಳನ್ನ ಶಾಲೆಗಳಲ್ಲಿ LKG UKG ಮಾಡ್ತೀವಿ ಅಂತ ಹೇಳಿ ಆ ಕಡೆ ಕರ್ಕೊಂಡೋದ್ರೆ ಅಂಗನವಾಡಿಗಳಿಗೆ ಮಕ್ಕಳು ಬರೋದಿಲ್ಲ, ಸೊರಗೋಗ್ತವೆ. ಅದ್ರ ಜೊತೆಯಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಅಂತಕ್ಕಂಥದ್ದು ಆ ಮಕ್ಕಳಲ್ಲಿರ್ತಕ್ಕಂಥ ಬೌದ್ಧಿಕ, ದೈಹಿಕ, ಪೌಷ್ಟಿಕಾಂಶದ ಬೆಳವಣಿಗೆಗೆ ಪೂರಕವಾಗಿ ಅವ್ರು ಕೆಲಸ ಮಾಡ್ತಿದ್ದಾರೆ. ಅಂತ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂಥ ಅಂಗನವಾಡಿಗಳ ಕಾರ್ಯ ಕ್ಷಮತೆಯನ್ನ ಕುಂದಿಸ್ಲಿಕ್ಕೆ ರಾಜ್ಯ ಸರ್ಕಾರ ಪರ್ಯಾಯವಾಗಿ ಇವತ್ತು ಶಾಲೆಗಳಲ್ಲಿ LKG UKG ಮಾಡ್ತೀನಿ ಅಂತಕ್ಕಂಥದ್ದು ಅದು ಸಮರ್ಪಕವಾಗಿರ್ತಕ್ಕಂಥ ವಿಚಾರ ಅಲ್ಲ, ಅವೈಜ್ಞಾನಿಕ. ಆ ಆದೇಶವನ್ನು ವಾಪಸ್ ಪಡಿಬೇಕು ಅಂತೇಳಿ ಒತ್ತಾಯ ಮಾಡಿ ಚಳವಳಿ ಮಾಡ್ತಾ ಇದ್ದೀವಿ.
ಒಂದು ನಿಮಿಷ ಅಣ್ಣ, ಏನ್ ಮಾಡ್ತೀನಿ ನಾನು? ಇವಾಗ ಪ್ರತಿ ಟೈಮಲ್ಲೂ ಅಂಗನವಾಡಿ ಕಾರ್ಯಕರ್ತರು ಒಂದೊಂದು ಪ್ರತಿಭಟನೆ ಮಾಡ್ತಾರೆ, ಭರವಸೆ ಕೊಟ್ಟ ತಕ್ಷಣ ಆ ಪ್ರತಿಭಟನೆ ಅಲ್ಲಿಗೆ ಮುಗಿದೋಗುತ್ತೆ. ಈ ಪ್ರತಿಭಟನೆ ಇಲ್ಲಿ ತನಕ ನಡೀತದೆ.
ಇಲ್ಲ, ಈ ಪ್ರತಿಭಟನೆ ರಾಜ್ಯ ಸರ್ಕಾರ ಈಗೇನ್ ಶಾಲೆಗಳಲ್ಲಿ LKG UKG ಆರಂಭ ಮಾಡಬೇಕು ಅಂತ ಹೇಳಿ ಸುತ್ತೋಲೆ ಹೊರಡಿಸಿದೆ, ಅದನ್ನ ವಾಪಸ್ ಪಡೆಯುವವರೆಗೂ ನಾವು ನಮ್ಮ ಚಳವಳಿ ನಿಲ್ಲೋದಿಲ್ಲ.
ಅಲ್ಲ, ನೀವು ಮುಖ್ಯಮಂತ್ರಿನ ಭೇಟಿ ಆಗಿದ್ರ? ಮುಖ್ಯಮಂತ್ರಿ ಅವ್ರನ್ನ?
ಮುಖ್ಯಮಂತ್ರಿಗಳಿಗೆ ಕಳೆದ ಒಂದು ತಿಂಗಳಿಂದ ಈ ವಿಚಾರವಾಗಿ ಸರ್ಕಾರದ ಎಲ್ಲ ಮಂತ್ರಿಗಳಿಗೆ ಸಂಬಂಧಪಟ್ಟಂತಹ ಸಚಿವರುಗಳಿಗೆ, MLAಗಳಿಗೆ ಮನವಿ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳಿಗೂ ಕೂಡ ನಿನ್ನೆ ಮನವಿಯನ್ನ ಇತ್ತು ಸಲ್ಲಿಸಿದ್ದೀವಿ. ಈಗಾಗಲೇ ಬೇರೆ ಬೇರೆ ಮೂಲಗಳ ಪ್ರಕಾರ ನಾವು ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಒಂದು ಸ್ಪಷ್ಟವಾಗಿರ್ತಕ್ಕಂಥ ತೀರ್ಮಾನ ಕೊಡೋವರೆಗೂ ನಾವು ಈ ಪ್ರತಿಭಟನಾ ಸ್ಥಳದಿಂದ ಜಾಗ ಕದಲೋದಿಲ್ಲ ಅಂತೇಳಿ ಸರ್ಕಾರಕ್ಕೆ ಗಂಭೀರವಾಗಿರ್ತಕ್ಕಂಥ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬಿ ಅಮ್ಜದ್, ರಾಜ್ಯಾಧ್ಯಕ್ಷ, Karnataka ರಾಜ್ಯ ಅಂಗನವಾಡಿ ಫೆಡರೇಷನ್.
ಇಡೀ ರಾಜ್ಯಾದ್ಯಂತ ಇವತ್ತಿನ ದಿನ ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕಿಯರು ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿಕೊಂಡು Bengaluru ಲ್ಲಿ ಅನಿರ್ದಿಷ್ಟ ಹೋರಾಟಕ್ಕೆ ಕುಂತಿದೀವಿ. ಅಂದ್ರೆ ಇದಕ್ಕೆ ಕಲ್ಯಾಣ Karnataka ಭಾಗದಲ್ಲಿ LKG UKG ಅನ್ನು ತೆರೆದಿದ್ದಾರೆ. ಯಾಕ LKG UKG ಅಂಗನವಾಡಿಗಳಿಗೆ ಕೊಡ್ಬೇಕಂತ ನಾವು 2020ರಿಂದ ಹೋರಾಟ ಮಾಡ್ತಾ ಇದ್ರು ಕೂಡ ನಮಗೆ ಸರ್ಕಾರ ಯಾವುದೇ ಕಾರಣಕ್ಕೆ ಅಂಗನವಾಡಿಗೆ ಕೊಡ್ಲೇ ಇಲ್ಲ. ಇನ್ನ ನಮಗೆ LKG UKG ಅಂಗನವಾಡಿಗೆ ಕೊಡುವ ತನಕ ನಾವು ಈ ಹೋರಾಟ ನಿಲ್ಲಿಸೋದಿಲ್ಲ. ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಡಿಗ್ರಿ ಮತ್ತು ಪದವಿ MA, BA, B.Ed, PUC ಮುಗಿಸಿದವರು ಕೂಡ ಇದ್ದಾರೆ. ನಮ್ಮಲ್ಲಿ ಕೂಡ ಶಿಕ್ಷಣ ಇದೆ. ಎಷ್ಟೋ ಜನ ಓದಿ ಶಿಕ್ಷಣ ಪಡೆದವರು, ಚೆನ್ನಾಗಿ ಶಿಕ್ಷಣ ಹೇಳೋರು ಕೂಡ ನಮ್ಮ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ. ಮತ್ತೆ ಇದು ಯಾವ ಸರ್ಕಾರಿ ಸ್ಕೂಲ್ ಕೊಡೋದು, ಅಲ್ಲಿ ಏನು ಅವ್ರಿಗೇನು ತರಬೇತಿ ಇಲ್ಲ, ಏನಿಲ್ಲ, ಹಂಗೆ ತಗೊಂತಾರೆ. ನಮಗಾದ್ರೂ ತರಬೇತಿಗಳನ್ನು 5 ಹಂತದ ತರಬೇತಿಗಳನ್ನು ಕೊಟ್ಟಿದ್ದಾರೆ. ನಮಗೆ ಸರ್ಕಾರ ಇಲ್ಲಿ ಅನಿರ್ದಿಷ್ಟ ಹೋರಾಟ ನಾವು ಅವರು ನಮಗೆ LKG UKGಗಳನ್ನು ನಮಗೆ ಅಂಗನವಾಡಿ ಕೇಂದ್ರ ಈ ಹೋರಾಟವನ್ನು ನಿಲ್ಲಿಸುವುದಿಲ್ಲ. ಲಿಖಿತ ಪೂರ್ವಕವಾಗಿ ನಮಗೆ ಸರ್ಕಾರ ಬರೆದುಕೊಡ್ಬೇಕಂತ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಕಾರ್ಯಕರ್ತರನ್ನು ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾರೆ, ಒಂದು ಭರವಸೆ ತಗೊಂಡು ಹೊರಟೋಗ್ಬಿಡ್ತಾರೆ, ಮತ್ತೆ ಅದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಳಲ್ಲ.
ನಾವೇನಾದ್ರೂ ನಮಗೊಂದು ಉತ್ತರ ಕೊಟ್ಮೇಲೆ ಸರ್ಕಾರ ಒಂದು ಉತ್ತರ ಕೊಟ್ಟರೆ ಮಾತ್ರ ನಾವು ಇಲ್ಲಿಂದ ಎದ್ದು ಹೋಗ್ತೀವಿ. ನಮ್ಗೆ ಯಾರು ಏನಾದ್ರೂ ಪರವಾಗಿಲ್ಲ. ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳ ಜೀವನ ನಮ್ದೆಲ್ಲ ಇವತ್ತು ಈ ನಮ್ಮ ಕಾರ್ಯಕರ್ತರು ಏನಿದೆಯಲ್ಲ ಅದರಿಂದಲೇ ನಮ್ಮ ಮನೆ ಜೀವನ ಮಾಡ್ತಾರೆ. ಹಾಗಾಗಿ ನಾನು ಇವತ್ತೇನು ನಮ್ಮ ಸರ್ಕಾರ ಭರವಸೆ ಕೊಟ್ಟರೆ ನಾವು ಹೇಳೋದಿಲ್ಲ. ನಮಗೆ ಲಿಖಿತ ರೂಪದಲ್ಲಿ ಇವತ್ತು ಕೊಟ್ಟರು ಸರಿ, ನಾಳೆ ಕೊಟ್ಟರು ಸರಿ, ಇನ್ನು ಒಂದು ದಿನ ಕೊಟ್ಟರು ಸರಿ, ನಾವು ಇಲ್ಲೇ ಕೂಡ್ತೀವಿ ಅಂತ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕಡೆ ಬಾರಿ ಕೂಡ ಉಪವಾಸ ಸತ್ಯಾಗ್ರಹ ಮಾಡಿದ್ರು, ತುಂಬಾ ಜನ ಅಸ್ವಸ್ಥರು ಕೂಡ ಆಗಿದ್ರು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ. ಅವತ್ತು ಕೂಡ ಪ್ರತಿಭಟನೆ ಮುಗಿಸಿರ್ಲಿಲ್ಲ.
ಅವತ್ತು ಕೇವಲ ಏನಾಗಿತ್ತಂದ್ರೆ ಗೌರವಧನ ಅಷ್ಟೇ ಕೇಳ್ತಾ ಇದ್ವಿ. ಇವತ್ತೇನ್ ಮಾಡ್ತಾ ಇದ್ದಾರೆ, ನಮ್ಮನ್ನೇ ಹಂತ ಹಂತವಾಗಿ ಮನೆ ಕಳಿಸ್ತಾ ಹುನ್ನಾರ ನಡೆಸಿದೆ ಸರ್ಕಾರ. ಹಾಗಾಗಿ ನಾವು ಈ ಸಲ ಮೊದಲಿನಿಂದ ಯಾವುದೇ ಭರವಸೆಗೆ ಒಳ್ಳೆ ಭರವಸೆಗೆ ಬಗ್ಗೋದಿಲ್ಲ. ನಾವು ಏನಿದ್ರು ನಮಗೆ ಲಿಖಿತ ರೂಪದಲ್ಲಿ ಇಲ್ಲ ಸ್ಪಾಟ್ನಲ್ಲೇ ಕೊಡ್ಬೇಕು ನಮಗೆ ಆದೇಶನ ಅಂದ್ರೆ ಮಾತ್ರ ನಾವು ನಮ್ಮ ಊರುಗಳಿಗೆ ಹೋಗ್ತೀವಿ. ಇಲ್ಲ ಅಂದ್ರೆ ನಮಗೆ ಏನಾದ್ರು ಇನ್ನಷ್ಟು ಜನ ಹೆಣ್ಮಕ್ಳಿಗೆ ಒಬ್ರಿಗೆ ಏನಾದ್ರು ಸರ್ಕಾರನೇ ಅದ್ರ ಹಣ ಹೊತ್ಕೋಬೇಕು. ಯಾಕಂದ್ರೆ ಅವ್ರ ಮನೆ ಮಕ್ಕಳು ಹೆಣ್ಮಕ್ಳ ಥರನೇ ನಾವು ಹೆಣ್ಮಕ್ಳು ಅನ್ನೋದು ಈ ಮತ್ತೆ ಮುಖ್ಯಮಂತ್ರಿಗಳು ಕೂಡ ಒಂದು ನಾವೆಲ್ಲ ಇವತ್ತೇನು ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲ ಸಪೋರ್ಟ್ ಮಾಡಿದೀವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಹೆಣ್ಮಕ್ಳನ್ನ ನೋಡಿ ಒಂದು ನಾಯಕವಾಗಿ ನಮಗೆ ನ್ಯಾಯ ಕೊಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೀವಿ.
ಅಲ್ಲ, ಈ LKG UKG public ಸ್ಕೂಲ್ಗಳಲ್ಲಿ ಸರ್ಕಾರಿ ಶಾಲೆ ಪ್ರಾರಂಭ ಮಾಡ್ತಾ ಉದ್ದೇಶ ಏನಿರ್ಬೋದು?
ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಹಂತ ಹಂತವಾಗಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಹಂತ ಕಡಿಮೆ ಆಗ್ತಾ ಇದೆ. ಹಾಗಾಗಿ
ಸರ್ಕಾರಿ ಶಾಲೆಗಳು ಬಂದಾಗ
ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇರೋದ್ರಿಂದ ಈಗ ಏನ್ ಮಾಡ್ತಾ ಇದ್ದಾರೆ, ಸರ್ಕಾರಿ ಶಾಲೆ ಮುಕ್ತ ಹಂತದಲ್ಲಿದ್ದಾವೆ. ಹಾಗಾಗಿ ನಮಗೆ ಅಂಗನವಾಡಿ ಮಕ್ಕಳು ತಗೊಂಡೋಗಿ ಅಲ್ಲಿ ಹಾಕಿದ್ರೆ ಮತ್ತೆ ಸರ್ಕಾರ ನಮ್ಮನ್ನ ಆಯ್ಕೆ ಮಾಡ್ಕೋಬೇಕು. ನಮಗೆ ಯಾವ ಮಕ್ಕಳು ಅಂತ ನಿಗದಿಪಡಿಸ್ಬೇಕು ಈ ಸರ್ಕಾರ. ನಮಗೊಂದು ನಮಗೆ ಅಂಗನವಾಡಿ ಮಕ್ಕಳು 0ರಿಂದ 6 ವರ್ಷದ ಮಕ್ಕಳು ನಾವು ತಗೊಂತಾ ಇದ್ವಿ. ಈಗ ಇವರು 3ರಿಂದ 6 ವರ್ಷದ ಮಕ್ಕಳು ಕೊಟ್ಟರೆ ಮತ್ತೆ ಅಂಗನವಾಡಿ ಮಕ್ಕಳಿಗೇನು ಯಾವ ವಯೋಮಾನದ ಮಕ್ಕಳಿಗೆ ನಮಗೆ ಅಂಗನವಾಡಿ ಕೊಡ್ತಾರೆ? ಸರ್ಕಾರನೇ ಲಿಖಿತ ರೂಪದಲ್ಲಿ ಕೊಡ್ಬೇಕು. ನಮ್ಗೆ ಯಾವ ಮಕ್ಕಳು, ನಮ್ಮ ಕೆಲಸ ಏನು, ನಮಗೆ ಆಮೇಲೆ ನಮಗೆ ಪರ್ಮನೆಂಟ್ ಕೊಡ್ಬೇಕು. ಇವತ್ತು ನಮ್ಮ ಕಾರ್ಯಕರ್ತರು ಮನೆಗೆ ಹೋಗಿದ್ದಾರೆ, ಯಾವುದೋ ಒಂದು ಪಿಂಚಣಿ ಇಲ್ಲ, ಒಂದು ನಿವೃತ್ತಿ ವೇತನ ಇಲ್ಲ, ಎಷ್ಟೋ ಜನ ಭಿಕ್ಷೆ ಬರ್ತಾ ಇದ್ದಾರೆ ಅಂಗನವಾಡಿ ದುಡ್ಡು 50 ವರ್ಷ. ಆದ್ರೆ ಈ ಸರ್ಕಾರಕ್ಕೆ ಸ್ವಲ್ಪ ಆದ್ರೂ ಹೆಣ್ಮಕ್ಳ ಮೇಲೆ ಕನಿಕರ ಇಲ್ಲ ಅಂದ್ರೆ ಏನ್ ಮಾಡೋದು? ಅವ್ರ ಮನೆಯಲ್ಲೇ ಹೆಣ್ಮಕ್ಳು ಇದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಕೈ ಮುಗಿದು ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ತಮ್ಮ ನರೇಂದ್ರ ಮೋದಿಜಿ ಅವರು ಕೂಡ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಅವರು ಕೂಡ ಒಂದು ವೀರ ವನಿತೆ ಅಂತ ಒಂದು ಹೆಸರು ಪಡ್ಕೊಂಡವರು. ಹಾಗಾಗಿ ಅವರು ಹೆಣ್ಮಕ್ಳ ಪರವಾಗಿ ಹೋರಾಡ್ತಾರೆ ಅಂತ ನಮಗೆ ಮೊನ್ನೆ ಭರವಸೆ ಕೊಟ್ಟಿದ್ರೆ, ಇದು ಭರವಸೆ ಆಗ್ಬಾರ್ದು ಮೇಡಮ್. ನಮಗೆ ಲಿಖಿತ ರೂಪದಲ್ಲಿ ಸರ್ಕಾರದಿಂದ ನೀವು ಏನೇ ಮಾಡಿ ನಮಗೆ ಲಿಖಿತ ರೂಪದಲ್ಲಿ ಕೊಡಿಸಿದ್ರೆ ಮಾತ್ರ ನಾವು ಹೋರಾಟ ಕೈ ಬಿಡ್ತೀವಿಲ್ಲ, ಬಿಡೋದಿಲ್ಲ ಮೇಡಮ್. ದಯಮಾಡಿ ಹೆಣ್ಮಕ್ಳ ಬಗ್ಗೆ ಕಾಳಜಿ ತಗೊಳ್ಳಿ ಅಂತ ಮೇಡಮ್ ಕೂಡ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀವಿ. ಬಿ ಜಯಲಕ್ಷ್ಮಿ, ಅಂಗನವಾಡಿ ಕಾರ್ಯಕರ್ತೆ, ಹೂವಿನಹಡಗಲಿ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು.
ರಾಯಚೂರು ಜಿಲ್ಲೆ ಆದಿಲಕ್ಷ್ಮಿ ಅಧ್ಯಕ್ಷರು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.